ಇಲ್ಲಿಗೆ ಒಂದು ಐನೂರು ಜನ ನಿಂತಿದ್ರು ಅವತ್ತಿನ ಸಹ. ಎಲ್ಲರೂ ನಮ್ಮ ಯಜಮಾನರು ಕರೆದ್ರು, ಅವ್ರು ಬರಲಿಲ್ಲ. ಅವತ್ತು ನಮ್ಮ ಕಾರ್ಯ ಇತ್ತು, ಯಾರು ನಮ್ಮ ನಾರಾಯಣ ಸ್ವಾಮಿಯವರ ಮಗ ತೀರೋಗ್ಬಿಟ್ಟಿದ್ರು, ಬರಲಿಲ್ಲ. ಆಗ ಏನಾಯ್ತು ಅಂತಾರೆ, ಇಲ್ಲಾಂಡ್ ಬಂದೆ. ಏ ಬಡ್ಡಿಯದ ಬಂದ ಕಣ, ಇಲ್ಲಾಣೆ ಇಲ್ಲಾಂಡ್ ಬಂದ. ನಾನೇ ಯಾಕೆ ಬಂದೆ, ಆ ಮೇಗಲ ಅಂಗಡೀಲಿ ಗಂಧ ಕಡ್ಡಿ ಪಣ್ಣ ತಗೊಂಡು ಹಿಂಗಾಂಡ್ ಬಂದೆ. ಆಗ ಏನಂತಾನಂತ ಆ ಮನೆಯವನು ಗೋಪಾಲ್ ಗೌಡ ಅಂದ, ಹುಟ್ಟೋರು ಉಂಟವ್ರ ಬೋಳಿ ಮಕ್ಕಳ, ಅವತ್ತು ಅದ ಕಾಣಿಸ್ಬೇಕಾಗಿತ್ತು, ಹುಟ್ಟಂಗಾಯ್ತು ಹೋಯ್ತು ಬಿಡಿ, ಅದು ಟೈಮ್ ಪಾಸ್ ಆಗೋಯ್ತು ಅಂತ ರಾಜೇಗೌಡರು ಯಜಮಾನ್ರಂದ್ರು. ನನ್ನ ಕಣಿದ್ರಿಗಂದದ್ದು, ಇಲ್ಲೇ ನಿಲ್ಲಿಸ್ತೆ ಗಾಡಿಯ, ಅದೇನು ಮಾಡ್ಯಾರ ಮಾಡಲಿ ಅಂತ. ಆಗ ನಾನೇ ಮಾಡಿದೆ ಸಲೀಸು. ಆ ಮಾತನ್ನ ಕೇಳ್ಕೊಂಡು ಹೊಂಟೋದೆ.
ನನಗೆ ಬಂದು ಹೇಳಿದ್ರು.
ನಾನು ಬಂದೆ ಸಿರಾಜ್ ಅವ್ರಿಗೆ ಹೇಳಿದೆ, ಹಿಂಗಾಗಿರೋದ್ರಿಂದ ಇವ್ರೇನಾಗಿದೆ ಅಂತಂದರೆ ಒಂದು ಒಬ್ಬೆ ನುಗ್ಬಿಡ್ಮ ಬನ್ನಿ, ಮಾದಿಗರಿಗೆ ನುಗ್ಬಿಡುಮ ಬನ್ನಿ, ಬರ್ರೋ ಸರ್, ಬೇಜಾರು ಮಾಡ್ಕೊಬೇಡಿ ಬರ್ರೋ ಅಂತ ಯಾರೋ ಪಾರ್ಟಿ, ನನ್ನ ಹೆಸರು ಕೋಲ ಗೊತ್ತಿಲ್ಲ, ಹೆಸರು ಗೊತ್ತಾದ್ರೆ ಮಗ ನೋಡಿದೀನಿ ಹಿಂಗಂದ, ಬರ್ರೋ ನುಗ್ಮ, ಇಷ್ಟು ಜನವೆಲ್ಲ ಇದ್ಕೊಂಡು ಮಾದಿಗಿರಿ ಒಳಗೆ ಎದ್ರಕಂದ್ರ ಅಂತ ಬರ್ರೋ ಅಂತ ನನ್ನ ಕಣ್ಣಿದ್ರಿಗೆ ಅಂದಮೇಲೆ ನಾವು ಎಷ್ಟು ಭಯ ಭಕ್ತಿಯಿಂದ ಇರಬೇಕು ಯೋಚನೆ ಮಾಡಿ ನೀವೇ.
ಇನ್ನೂರು ಜನ ನಾನ್ನೂರು ಜನ ಸೇರ್ಕೊಂಡು ತೀರ್ಮಾನ ತಗೊಂಡು ಇವತ್ತು ನಮಗೆ ಅಸ್ಪೃಶ್ಯತೆ ಆಚರಣೆ, ದೇವಸ್ಥಾನವಾಗಿ ದೇವಸ್ಥಾನ ಮುಕ್ತ ಪ ಪ್ರವೇಶ ಕೊಡದಿರೋದು, ಆಮೇಲೆ ಅವ ಅದನ್ನೇ ದೊಡ್ಡ ಅಪರಾಧ ಅಂತೇಳಿ ದೌರ್ಜನ್ಯ ಮಾಡ್ತೀವಿ, ನಿಮ್ಮ ಬಿಡಲ್ಲ, ಕಾಲೋನಿಗೆಲ್ಲ ನುಗ್ಗಿ ಹೊಡಿತೀವಿ, ಈ ಥರದ್ದೆಲ್ಲ ಬೆದರಿಕೆ ಎಲ್ಲ, ಕೊಲೆ ಬೆದರಿಕೆ ಈ ಥರದ್ದೆಲ್ಲ ಆಗ್ತಾಯಿದ್ದಾರೆ. ಈ ಜಿಲ್ಲಾಡಳಿತ ನಮಗೆ ಇದ್ರ ಬಗ್ಗೆ ಎಲ್ಲ ಸೂಕ್ತ ಕಾನೂನು ಕ್ರಮ ಜರುಗಿಸಿ ಅವ್ರಿಗೆ ಕಾನೂನು ಅರಿವು ಮೂಡಿಸಿ ಒಂದು ಶಾಂತಿ ಸಭೆ ಮಾಡಿ ನಾವು ಸಮಾನವಾಗಿ ಒಂದು ಒಳ್ಳೆ ಬದುಕನ್ನು ಕಟ್ಕೊಂಡು ಬದುಕುವಂಥ ಒಂದು ಅವಕಾಶನ ಈ ಜಿಲ್ಲಾಡಳಿತ, ತಾಲೂಕು ಆಡಳಿತ ಎಲ್ಲ ಮಾಡಿ ನಮಗೊಂದು ಒಳ್ಳೆ ಒಂದು ರಕ್ಷಣೆ ಕೊಟ್ಟು ನಮ್ಮ ಬದುಕನ್ನ ಸರಿಪಡಿಸ್ಕೊಳ್ಬೇಕಂತೇಳಿ ಈ ಮೂಲಕ ಕೇಳ್ಕೊಳ್ತೀನಿ ನಾನು.
ತಮ್ಮ ಹೆಸರು?
ಮಂಡ್ಯ ತಾಲ ನಮ್ಮ ಹೆಸರು ಸ್ವಾಮಿ ಅಂತೇಳಿ, ಎಲೆ ಚಕ್ನಳ್ಳಿಯ ನಮ್ಮ ಸಮುದಾಯದ ಮುಖಂಡರು ನಾವು.
ಯಾವ ಸಮುದಾಯದವ್ರು ನೀವು?
ನಾವು ಮಾದಿಗ ಸಮುದಾಯದ ಮುಖಂಡರು. ಮಂಡ್ಯ ತಾಲೂಕು ಕೊತ್ತತ್ತಿ ಹೋಬಳಿ ನಮ್ಮದು ಊರು ಬಂದು. ನಮ್ಮೂರಲ್ಲಿ ಇದೆ ಹದಿನಾರು ಹದಿನೇಳನೇ ತಾರೀಕು ಬಂದು ಹುಚ್ಚಮ್ಮದೇವಿ ಕರಗ ಮಹೋತ್ಸವ ಅಂತೇಳಿ ಒಂದು ಹಬ್ಬ ಮಾಡಿದ್ವಿ. ಆ ಹಬ್ಬ ಮಾಡಿದಂಥ ಸಂದರ್ಭದಲ್ಲಿ ಕರಗದ್ದು ಮೆರವಣಿಗೆ ಮಾಡ್ಕೊಂಡು ಬರ್ತಾ ಸಂದರ್ಭದಲ್ಲಿ ಒಂದು ಮಾರಮ್ಮ ದೇವಿ, ಈಗ ಗ್ರಾಮ ದೇವತೆ ಆದಂಥ ಮಾರಮ್ಮ ದೇವಿ ದೇವಸ್ಥಾನಕ್ಕೆ ಹೋಗಿ ಪೂಜೆ ಮಾಡ್ಕೊಂಡು ಬಂದ್ವಿ. ಆ ಪೂಜೆ ಮಾಡ್ಕೊಂಡು ಬಂದಿರೋದಕ್ಕೋಸ್ಕರ ಇದೇ ದೊಡ್ಡ ಅಪರಾಧ ಅಂತೇಳಿ ಊರಿನವರೆಲ್ಲ ಪರಿಗಣಿಸಿ ಈಗ ನಮ್ಮ ಸಮುದಾಯದಾಗ ಯಾವುದೇ ಕೂಲಿಗೆ ಕರ್ಕ ಕರಿಬೇಡಿ, ಮತ್ತು ಯಾವುದೇ ಅವ್ರಿಗೆ ಆಯುಧಗಳಿಗೆ, ಉದಾಹರಣೆಗೆ ನಮ್ಮೂರಿನಲ್ಲಿ ಮೊನ್ನೆ ದಿನ ಯಾರೋ ಒಂದು ತೀರೋಗ್ಬಿಟ್ಟಿದ್ರು ನಮ್ಮ ಕಡೆಯವರು. ಈಗ ಶತಮಾನಗಳಿಂದನೂ ಈ ವಿಶ್ವಕರ್ಮ ಸಮುದಾಯದವರು ನಮಗೆ ಆಯುಧಗಳನ್ನ ಕೊಡ್ತಾಯಿದ್ರು, ನಮ್ಮ ಕುರ್ಚುಗಳನ್ನ ರೆಡಿ ಮಾಡ್ಕೊಳ್ಳಿಕ್ಕೆ. ಅಂದರೆ ಅವ್ರು ಮಾಡ್ತಿರಲಿಲ್ಲ, ಬಂದು ನಾವೇ ಮಾಡ್ಕೊತಿದ್ವಿ. ಆ ಮಾಡ್ಕೊತಿದ್ದಕ್ಕೆ ಅವರು ಆಯುಧಗಳನ್ನ ಕೊಡ್ತಿದ್ರು. ಆದರೆ ಅವರು ಮೊನ್ನೆ ದಿನ ಆಯುಧ ಕೊಡಿ ಮಾಮೂಲಿ ಸ ಕಾಮನಾಗಿ ಎಲ್ಲ ಪ್ರತಿ ಸಾವುಗಳಲ್ಲಿ ಕೇಳಿದಂಥ ಸಂದರ್ಭದಲ್ಲಿ ಆಯುಧಗಳು ಕೊಡಿ ಅಂತ ಕೇಳಿದ ವಿಶ್ವಕರ್ಮ ಸಮುದಾಯದವ್ರ ಹತ್ರ ಕೇಳಿದಂಥ ಸಂದರ್ಭದಲ್ಲಿ, ಇಲ್ಲಪ್ಪ ನಾವು ಕೊಡಲ್ಲ, ಊರಿನೆಲ್ಲ ಈ ಥರ ತೀರ್ಮಾನ ಆಗಿದೆ, ಕೊಟ್ಟರೆ ನಮ್ಮನ್ನು ಊರಿಂದ ಹೊರ್ಗೆ ಹಾಕ್ಬಿಡ್ತಾರೆ, ನಾವು ಇನ್ಮೇಲೆ ಯಾವತ್ತೂ ನಮ್ಮ ಆಯುಧಗಳನ್ನ ಕೇಳೋಕ್ಕೆ ಬರಬೇಡಿ, ನಾವು ನಾವು ಕೂಡ ಕೊಡಲ್ಲ ಅಂತೇಳಿ ಅವ್ರು ಹೇಳಿದ್ರು. ಆಮೇಲೆ ತದನಂತರ ತಿರ್ಗಾ ಮತ್ತೆ ಯಾವುದೇ ಕೂಲಿ, ಈಗ ನಮ್ಮ ಸಮುದಾಯದವರೆಲ್ಲ ಕೂಲಿ ಮಾಡ್ಕೊಂಡೇ ಬದುಕ್ತಕ್ಕಂಥ ಸಮಾಜ ನಮ್ಮದು ಇಲ್ಲಿ ಈ ಊರಿನೊಳಗಡೆ. ಈಗ ಹಂಗೆ ಕೂಲಿಗೆ ಹೋಗ್ತಾಯಿದ್ರು ಮೇಲ್ವರ್ಗದ ಸವರ್ಣೀಯರ ಹತ್ರ ಕೂಲಿಗೆ ಹೋಗ್ತಾ ಇದ್ದವ್ರನ್ನೆಲ್ಲನೂ, ಏ ನೀವು ಇನ್ಮೇಲೆ ಕೂಲಿಗೆ ಬರಬೇಡ್ರಪ್ಪ, ನೀವು ಕೂಲಿಗೆ ಬಂದರೆ ನಮಗೆ ಇವತ್ತು ದಂಡ ಹಾಕ್ಸುವಂಥದ್ದೇ ಆಗಲಿ, ಊರಿಂದ ಹೊರ್ಗೆ ಹಾಕುವಂಥದ್ದಾಗಲಿ, ನಮ್ಮನ್ನೇ ಈ ಥರ ಮಾಡ್ತಾಯಿದ್ದಾರೆ. ನಮ್ಮ ಸಭೆಯಲ್ಲಿ ಮುನ್ನೂರು ನಾನ್ನೂರು ಜನ ಸೇರ್ಕೊಂಡು ಸಭೆ ಮಾಡಿ ಈ ಸಭೆಯಲ್ಲಿ ಈ ಥರ ತೀರ್ಮಾನಗಳನ್ನು ತಗೊಂಡಿದ್ದಾರೆ. ಈ ಯಾವುದೇ ಕೂಲಿಗೆ ಬರೋದೇ ಆಗಲಿ ಆ ಥರದ್ದೆಲ್ಲ ಮಾಡಬೇಡಿಯಪ್ಪ, ನಮಗೆ ನಾವು ಕೂಡ ನಿಮ್ಗೆ ಕರೆಯಲ್ಲ ಅಂತ ಅದನ್ನು ಕೂಡ ಹೇಳಿದ್ದಾರೆ. ಆಮೇಲೆ ನೆಕ್ಸ್ಟು ಕೆಲವರು ನಮ್ಮ ಸಮುದಾಯದವ್ರು ಅವ್ರದ್ದು ಜಮೀನ ಏನೋ ಜೀವನಕ್ಕೆ ಮಾಡ್ತಾಯಿದ್ರು, ಒಂದು ಇಪ್ಪತ್ತು ಗುಂಟೆ ಮೂವತ್ತು ಗುಂಟೆ ಅವ್ರ ಜಮೀನನ್ನೇ ಅವ್ರ ಹತ್ರನೇ ಅವ್ರ ಮನೇಲೇ ಏನೋ ಕೂಲಿನಾಲಿ ಮಾಡ್ಕೊಂಡು ಅವ್ರ ಜಮೀನೇ ಒಂಚೂರು ತರಕಾರಿ ಟೊಮೊಟೊ ಗಿಮೊಟೊ ಏನೋ ಬೆಳ್ಕೊಂಡು ಜೀವನ ಕೂಡ ಮಾಡ್ತಾಯಿದ್ರು. ಅದನ್ನು ಕೂಡ ನೋಡಮ್ಮ ಈ ಥರದ್ದೆಲ್ಲ ನಮ್ಮದು ಹಿಂಗಾಗಿದೆ ತೀರ್ಮಾನ, ಯಾವುದೇ ಜಮೀನು ನೀವು ಮಾಡಬೇಡಿ ನಮ್ಮದು, ಈಗ ಮಾಡಿದ್ರೆ ನಮಗೂ ಹಿಂಗೆಲ್ಲ ದಂಡ ಹಾಕೋದೇ ಆಗಲಿ, ನಮ್ಮನ್ನು ಊರಿಂದ ಹೊರಗೆ ಹಾಕೋದೇ ಆಗಲಿ ಇಂಥ ಎಲ್ಲ ಮಾಡ್ತಾರೆ. ಹಾಗಾಗಿ ನಮ್ಮ ಜಮೀನು ನಾವು ಕೊಡಲ್ಲ, ನೀವು ಕೂಡ ಮಾಡಬೇಡಿ ಇನ್ಮೇಲೆ, ಇವತ್ತೇ ಲಾಸ್ಟು ಅಂತೇಳಿ ಈ ಥರದ್ದೆಲ್ಲ ಮುನ್ನೂರು ಜನ ನಾನ್ನೂರು ಜನ ಸೇರ್ಕೊಂಡು ತೀರ್ಮಾನ ತಗೊಂಡು ಇವತ್ತು ನಮಗೆ ಸ್ಪೃಶ್ಯತೆ ಆಚರಣೆ, ದೇವಸ್ಥಾನವಾಗಿ ದೇವಸ್ಥಾನ ಮುಕ್ತ ಪ ಪ್ರವೇಶ ಕೊಡದಿರೋದು, ಆಮೇಲೆ ಅವ ಅದನ್ನೇ ದೊಡ್ಡ ಅಪರಾಧ ಅಂತೇಳಿ ದೌರ್ಜನ್ಯ ಮಾಡ್ತೀವಿ, ನಿಮ್ಮ ಬಿಡಲ್ಲ, ಕಾಲೋನಿಗೆಲ್ಲ ನುಗ್ಗಿ ಹೊಡಿತೀವಿ, ಈ ಥರದ್ದೆಲ್ಲ ಬೆದರಿಕೆ ಎಲ್ಲ, ಕೊಲೆ ಬೆದರಿಕೆ ಈ ಥರದ್ದೆಲ್ಲ ಆಗ್ತಾಯಿದ್ದಾರೆ. ಈ ಜಿಲ್ಲಾಡಳಿತ ನಮಗೆ ಇದ್ರ ಬಗ್ಗೆ ಎಲ್ಲ ಸೂಕ್ತ ಕಾನೂನು ಕ್ರಮ ಜರುಗಿಸಿ ಅವ್ರಿಗೆ ಕಾನೂನು ಅರಿವು ಮೂಡಿಸಿ ಒಂದು ಶಾಂತಿ ಸಭೆ ಮಾಡಿ ನಾವು ಸಮಾನವಾಗಿ ಒಂದು ಒಳ್ಳೆ ಬದುಕನ್ನು ಕಟ್ಕೊಂಡು ಬದುಕುವಂಥ ಒಂದು ಅವಕಾಶನ ಈ ಜಿಲ್ಲಾಡಳಿತ ತಾಲೂಕು ಆಡಳಿತ ಎಲ್ಲ ಮಾಡಿ ನಮಗೊಂದು ಒಳ್ಳೆ ಒಂದು ರಕ್ಷಣೆ ಕೊಟ್ಟು ನಮ್ಮ ಬದುಕನ್ನ ಸರಿಪಡಿಸ್ಕೊಳ್ಬೇಕಂತೇಳಿ ಈ ಮೂಲಕ ಕೇಳ್ಕೊಳ್ತೀನಿ ನಾನು.
ಮಾತಾಡಿ.
ಕೂಲಿಗೆ ಹೋಗ್ತಿದ್ದಂಥ ಒಬ್ಬರು, ನಾಳೆಯಿಂದ ಬರಬೇಡಿ ಕೂಲಿಗೆ ನೀವು, ನೀನು ಇದು ಇದಾಗಲ್ಲ, ಹೊರ್ಗಡೆ ಹೊರಟೋಗ್ಬಿಡು, ಅಲ್ಲಿ ನಾವು ಒಳ ಒಳಗಡೆ ನುಗ್ಗಿ ಮನೆ ಮನೆಗೆ ನಿಮ್ಮ ಮ ಕೆರಿಗೆ ಎಲ್ಗೂ ಒಕ್ಕಟ್ಟಿಂದ ಹೊಡಿತೀವಿ ನಾವು, ನೀನು ಹೋಗ್ಬಿಡು ಅಂತ ನಮ್ಮವ್ರಿಗೆ ಒಬ್ರಿಗೆ ಹೇಳಿ ಒಬ್ಬರು ಇದು ಮಾಡೋದು.
ಆಡು ಭಾಷೆಲೇ ಮಾತಾಡೋಣ.
ಇಲ್ಲಿ ಅಂಗಡಿಗೆ ಹೋಗ್ದಂಥ ಜನಕ್ಕೆ ಇಲ್ಲಿ ಲೇಡೀಸ್ಗಳು ಹೋಗೋದು ಈಗ ನಮ್ಮ ಹತ್ರ ಇಲ್ಲ. ಇದು ಲೇಡೀಸ್ ಹೋದಂತ ಅಂತಂದ್ರೆ ಅವ್ರಿಗೂ ಹೆಚ್ಕೊಬಿಟ್ಟಿದ್ದಾರೆ, ಅವ್ರನ್ನ ಬಿಡಬಾರ್ದು, ಈಗೆಲ್ಲ ಗುಂಪು ಕಟ್ಟಿನ ಹೊಡಿಬೇಕು ಅಂತ ಈ ಥರದ್ದೆಲ್ಲ ಮಾತಾಡಿ ಬೆದರಿಕೆ ಮಾಡಿ ಅಲ್ಲಿಗೆ ನಮ್ಮ ತಾಯಂದಿರಿಗೆಲ್ಲ ಭಯ ಆಗುತ್ತೆ. ಆ ಥರದ್ದೆಲ್ಲ ನಮ್ಮ ಮಕ್ಳಿಗೆ ಏನೋ ಮಾಡ್ತಾರೇನೋ ಅಂತ ಆ ಥರ ಎಲ್ಲ ಭಯ ಆಗಿ ಭಯ ಹುಡ್ಸಿದ್ದಾರೆ ನಮ್ಮ ಊರಿನಲ್ಲಿ ಗೌ ಗೌಡ್ರುಗಳು. ಅದೆಲ್ಲ ನಮ್ಮವ್ರಿಗೆ ಭಯ ಆಗಿದೆ. ದನ ಬಿಡಬೇಡಿ ನಮ್ಮ ಜಮೀನಿಗೆ ಅಂತ ತಿಪ್ಪೆ ಹಾಕಿದ್ರು ಇಲ್ಲೊಬ್ಬರು, ತಿಪ್ಪೆನೂ ಹಾಕಬೇಡಿ, ಅದು ಇದು ಇದೆಲ್ಲ ಕೊಡಕ್ಕೆ ಹೋಗಬೇಡಿ ಅಂತೆಲ್ಲ ಹೇಳಿದ್ದಾರೆ ಸರ್.
ಹೇಳಿ. ಹ್ಞೂ, ಕಂಟಿನ್ಯೂ ಮಾಡಿ.
ನಮ್ಮ ಜನಾಂಗಗಳು ಕೂಲಿ ನಮ್ಮ ಜನಾಂಗಗಳು ಕೂಲಿ ಮಾಡ್ಕೊಂಡು ಕೂಲಿ ನಾಲಿನೇ ಮಾಡಿ ಜೀವನ ಮಾಡಬೇಕು. ಇನ್ನು ಇವ್ರಿಗೆ ಜಮೀನು ಆ ಥರದ್ದೆಲ್ಲ ಏನಿಲ್ಲ. ಹಾಗಾಗಿ ಇವರು ಕೂಲಿಗೆ ಕರೀಲಿಲ್ಲ ಅಂದಂಥ ಸಂದರ್ಭದಲ್ಲಿ ಇವರು ಊರು ಬಿಟ್ಟು ಹೋದಂಥ ಸಂದರ್ಭದಲ್ಲಿ ನಾವು ಇರುವುದೇ ಇಲ್ಲ, ಊರು ಬಿಟ್ಟು ಹೋಗ್ತೀವಿ, ನಾವು ಕೂಲಿ ನಾಲಿ ಮಾಡ್ಕೊ ಎಲ್ಲಿ ಜೀವನ ಮಾಡೋದು, ಈ ಥರದ್ದೆಲ್ಲ ಮಾಡಿದ್ರು ಅಂತ ಅವ್ರಿಗೆ ಬೆ ಇದು ಕೂಲಿ ನಾಲಿ ಅನ್ನೋಕ್ಕಿಂತ ಅವರ ಜೀವ ಬೆದರಿಕೆ ಹಾಕಿರೋದೇ ಅವ್ರಿಗೆ ದೊಡ್ಡ ಭಯ ಆಗಿದೆ. ಅದಕ್ಕೆ ಪೊಲೀಸ್ನವ್ರ ಕಡೆಯಿಂದ ನಮಗೆಲ್ಲ ರಕ್ಷಣೆ ಬೇಕು, ಇಲಾಖೆ ಕಡೆಯಿಂದ ರಕ್ಷಣೆ ಕೊಟ್ಟು ನಮ್ಮನ್ನೆಲ್ಲ ಚೆನ್ನಾಗಿ ಕಾಪಾಡಬೇಕು ಅಂತ ಮನವಿ ಮಾಡ್ತಾ ಇದ್ದೀವಿ.
ಸತ್ಯ ಹೇಳವ್ರೆ, ಕೂಲಿ ಕರಿಬಾರ್ದು. ಆಮ್ಯಾಗ ಆಚಾರ ಮಡವಾಳ ಸಟ್ರು ವಿಶ್ವಕರ್ಮದವ್ರು ಅವ್ರಿಗೆ ಆಯುಧ ಕೊಡಬೇಡಿ ಅಂತ ಹೇಳವ್ರೆ. ನಾವು ಕಣ್ಣಾರ ಕೇಳಿಸ್ಕೊಂಡು ನಾವು ಹೋಗಿದೆ ಬಂದು ಕೊಡಬೇಡಿ ಅಂತಂದರು.
ಇವರು ಸವಿತಾ ಸಮಾಜದವರು ಸೇವಿಂಗ್ಸ್ ಆಪು
ಇಲ್ಲ, ಅದಿಲ್ಲ, ಅದು ಮಾಡ್ತಾವ್ರೆ.
ಯಾವಾಗಿಂದ ಮಾಡ್ತಾನೆ ಇಲ್ಲ ಅವರು.
ನಿಮಗೆ ಸೇವಿಂಗ್ ಕಟ್ಟಿಂಗ್ ಏನು ಮಾಡಲ್ವಾ ಇಲ್ಲಿ?
ಇಲ್ಲ ಇಲ್ಲ, ಇಲ್ಲಿ ನಮ್ಮ ತಾವ ಏನಿಲ್ಲ, ಸೂಬನ್ಕೇರ್ಗೆ ಹೋಗ್ತೀನಿ.
ಇಲ್ಲಿದೆಯಾ? ಇಲ್ಲಿದೆಯಾ?
ಇಲ್ಲದೆ ಇಲ್ಲದೆ ಒಟ್ಟಲ್ಲಿ ಬಟ್ ಮಾಡ್ತಾರೆ ಸರ್ ಇಲ್ಲಿ.
ಹಾಂ, ಮಾಡ್ತಾ ಇಲ್ಲ.
ಇಲ್ಲಿ ಬಟ್ ಮಾಡ್ತಾ ಇಲ್ಲ.
ಇರ್ರಿ, ಇನ್ ಮಿಕ್ತಾರ ಸುಮ್ಮನಿರ್ರಿ.
ಇರ ಇರಪ್ಪ, ಇಲ್ಲಿ ಒಳಗಡೆ ಹೋಗೋದಕ್ಕೆ ನಮಗೆ ಈ ಥರ ನಮಗೆ ದೌರ್ಜನ್ಯ ಮಾಡಿ ಅವರೇ ಒಕ್ಕಲ ಸಂಬಂಧ ಅವರೆಲ್ಲ ನಮಗೆ ತೊಂದರೆ ಕೊಟ್ಟವ್ರೆ.
ಈಗ
ಕೂಲಿ ಮಾಡಿದ್ರುಂಟು, ಕೂಲಿ ಮಾಡಿದ್ರು ಇಲ್ಲ ನಮ್ಮ ಜನಾಂಗ. ಆ ಉದ್ದೇಶದಾಗಿ ಏನು ಕೊಡಬೇಡ ಅಂತ ಹೇಳವ್ರೆ. ಅದೊಂದು ಉದ್ದೇಶ ನಾವು ಹೇಳ್ತಾ ಇರೋದು ಸರ್. ಅದು
ಈಗ ಸೇವಿಂಗು ಕಟಿಂಗ್ ಮಾಡ್ಲಿಕ್ಕೆ ಇಲ್ಲೇ ಮಾಡಿದ್ರೆ ಹೋಗಿ ಮಾಡಿಸ್ಕೊತೀರಾ?
ಆಯ್ತು, ಮಾಡ್ಸ್ಕೊತೀವಿ.
ನೀವು ಉಪಾಧ್ಯಕ್ಷರ?
ನಮ್ಮ ಸಮುದಾಯದರ ಸರ್, ನಮ್ಮ ಸಮುದಾಯ
ಹಾಂ, ಮತ್ತು ನೀವೆಲ್ಲ ಕುತ್ಕೊಂಡು ಒಂದು ಮೀಟಿಂಗ್ ಮಾಡಬೇಕಲ್ಲ ಪಂಚಾಯತಿಯಲ್ಲಿ. ಹಾಂ, ಮಾಡಿದ್ರಾ ಮೀಟಿಂಗು?
ಸರ್, ಅವ್ರ ಮನೇಲೇ ಸರ್ ಸಾವಾಗಿರೋದು, ಅವ್ರ ಮಗನೇ ತೀರೋದು.
ಮಾಡಿಲ್ಲ.
ಇರೋದು. ಇದಕ್ಕೆ ಅದನ್ನು ಕೇಳಕ್ಕೆ ಹೋದಂಥ ಸಂದರ್ಭದಲ್ಲಿ ಕೊಡಲ್ಲಪ್ಪ ನಾವು, ಹಿಂಗೆಲ್ಲ ಆಗಿದೆ ಅಂತೇಳಿ ಬಂದರು.
ಸಮಸ್ಯೆ ಇದೆ ಅಂತ ಗೊತ್ತಾಗಿದೆ ಈಗ, ಹೌದಾ? ನಮ್ಗೆ ಈಗ ಒಂದು ನಾಲ್ಕೈದು ದಿನದ ಹಿಂದೆ ಕಂಪ್ಲೇಂಟ್ ಬಂದಿತ್ತು, ಈ ಥರ ಆಗಿದೆ ಅಂತ. ಅದಕ್ಕೆ ನಾವು ನಮ್ಮ we are ಐಗೂ ಹೇಳಿದ್ವಿ, ಏನು ಸಮಸ್ಯೆ ಆಗಿದೆ ಸ್ವಲ್ಪ ತಿಳ್ಕೊಳ್ಳಿ ಅಂತ. ಲೋಕಲ್ ಮತ್ತು ಪೊಲೀಸವರು ಬಂದು ಎಲ್ಲ ಊರಲ್ಲಿ ಬಂದು ಇದು ಮಾಡಿದ್ರು, ನಾವು ಅದಕ್ಕೆ ಒಂದು ಮೀಟಿಂಗ್ ಮಾಡಿ ಫಸ್ಟ್ ಏನಿದೆ ತಿಳ್ಕೊಂಡು ಸಮಾಧಾನ ಬಗೆಹರಿಸ್ತೀವಿ ಅಂತ ಹೇಳಿದ್ವಿ. ಈಗ ಆ ಕಡೆಯವ್ರು ಯಾರು ಬಂದಿಲ್ಲ ಅಂತ ಹೇಳ್ತಾ ಇದ್ದೀರಾ. ಇನ್ನೊಂದು ಮೀಟಿಂಗ್ ತರೋಣ, ಅವ್ರಿಗೆ ಅಡ್ವಾನ್ಸ್ ಒಂದು ಎರಡು ಮೂರು ದಿನ ಅಡ್ವಾನ್ಸ್ ಹೇಳ್ತೀವಿ, ಹೌದಾ?
ಖುದ್ದಾಗಿ ಹೇಳಲೇಬೇಕು ಸರ್ ಅವ್ರಿಗೆ.
ಅಲ್ಲಲ್ಲ, ಅದಕ್ಕೆ ಖುದ್ದಾಗಿ ನಾವೇ ಹೇಳ್ತೀವಿ, ನಾವೇ ಹೇಳ್ತೀವಿ.
ಇವೆಲ್ಲ ಕತ್ಬಿಟ್ರು ಓದೋದೆಲ್ಲ ಖುದ್ದಾಗಿ ಹೇಳಲೇಬೇಕು ಅವ್ರಿಗೆ.
ಅಲ್ಲ, ನಾವೇ ಹೇಳ್ತೀವಿ, ನಾವೇ ಬೇ ಹಿಂಗೆ ಸಭೆ ಕರೀತೀವಿ ಅಂತ ಒಂದು ಲೆಟ್ರು ಬೇಕಾದ್ರೆ ಹಾಕಿಸ್ತೀವಿ, ಲೆಟ್ರು ಬೇಕಾದ್ರೆ ಹಾಕಿಸ್ತೀವಿ. ಎಲ್ಲ ಕಮ್ಯುನಿಟಿಯವರು ಬನ್ನಿ ಅಂತೇಳಿ, ಯಾರು ಮುಖಂಡರಿದ್ದೀರಾ, ನಾವು ಅವರು ಇವರು ಅಂತೇನಿಲ್ಲ, ಎಲ್ಲ ಜಾತಿಯವರು. ಇಲ್ಲಿ ಊರಂದರೆ ಒಂದೇ ಜಾತಿ ಏನಿಲ್ಲ, ಎಲ್ಲ ಜಾತಿಯವರು ಇರ್ತಾರೆ, ಎಲ್ಲ ಜಾತಿಯವರು ಬರಲಿ. ಒಬ್ಬರೇ ಒಂದೇ ಜಾತಿಯವರು ಅಲ್ಲಲ್ಲ, ಅದೇ ಹೇಳಿದ್ನಲ್ಲ, ಈಗ ಒಬ್ಬರೇ ಇರಲಿ, ಇಲ್ಲಿ ಒಬ್ಬರೇ ಒಬ್ಬರೇ ಇರಲ್ಲ, ಮತ್ತೆ ಬೇರೆ ಬೇರೆ ಅವ್ರಿಗೆ ಎಲ್ಲ ಜಾತಿಯವರು ಇರ್ತಾರೆ. ಹೌದಾ? ಕರೆಸಿ ಮಾತಾಡೋಣ. ಈಗ ಅವರು ಇದ್ರೆ ಅವ್ರದ್ದು ಏನಿದೆ ವಾದ ಕೇಳ್ಬೋದು. ಹೌದಾ? ಈಗ ನೀವು ಅಷ್ಟೇ, ಈಗ ಒಂದು ಅದೇ ಅದೇ
ಹೇಳ್ಕೊಂಡು ಅವ್ರದ್ದು ಏನು ಹೇಳ್ತಾರೆ ಅಂತ.
ಅಲ್ಲ, ವಾಸ್ತವಾಂಶ ಇರುತ್ತೆ, ನಾವು ಇಲ್ಲ ಅಂತ ಹೇಳಕ್ಕಾಗಲ್ಲ, ಇಲ್ಲ ಅಂತ ಹೇಳಕ್ಕಾಗಲ್ಲ. ಇದು ಏನು ತುಂಬ ಇದಾವೆ ಸಮಸ್ಯೆ ಮೊದಲು ಅಲ್ಲ, ಉಳಿಬಾರ್ದು ಅನ್ನೋದೇ ನಮ್ದು ಇದು.
ನೂರಕ್ಕೆ ನೂರು ಪರ್ಸೆಂಟ್ ಮೇಲೆ ಇದೆ ಹೊರತು ನಮ್ಮ ಎಲೆ ಚಕ್ನಳ್ಳಿಲಿ ಎಲೆ ಚಕ್ನಳ್ಳಿಲಿ ಮಾತ್ರ
ಈ ಸಮಸ್ಯೆಗಳು ಇರಬಾರ್ದು ಅನ್ನೋದೇ ನಮ್ದು ಸರ್ಕಾರದಾಯ್ತು, ನಮ್ದಾಯ್ತು.
ಅವ್ರು ಮಾತಾಡಲಿ ಸುಮ್ಮನೆ ರೀ.
ನಾವು ಸರ್ಕಾರದ ಪ್ರತಿನಿಧಿಗಳಾಗಿ ಇಲ್ಲಿ ಬಂದಿದ್ದೀವಿ. ಏನು ಕಾನೂನಲ್ಲಿ ಏನು ಅವಕಾಶ ಇದೆ ಅದನ್ನು ಇಂಪ್ಲಿಮೆಂಟ್ ಮಾಡಕ್ಕೆ ಬಂದಿರೋದು. ಫಸ್ಟು ತಿಳುವಳಿಕೆ ಹೇಳ್ತೀವಿ, ಏನು ಸಮಸ್ಯೆ ಇದೆ ಕೇಳ್ತೀವಿ ಅವ್ರದ್ದು ನಿಮ್ಮದು. ಅದು ಆಗಲಿಲ್ಲ ಅಂದಾಗ ನೆಕ್ಸ್ಟ್ ಸ್ಟೆಪ್ಪಿಗೆ ಹೋಗ್ತೀವಿ. ಒಂದೇ ಸಲ ನಾವು ಲಾಸ್ಟ್ ಸ್ಟೆಪ್ಪಿಗೆ ಬರೋಕ್ಕಾಗಲ್ಲ. ಮೊದಲು ಸ್ಟೆಪ್ ಸ್ಟೆಪ್ ಒಂದೆರಡು ಮೀಟಿಂಗ್ ಮಾಡ್ತೀವಿ. ಅದರಲ್ಲೇ ಎಲ್ಲರೂ ಸರಿಪಡಿಸ್ಕೊಂಡು ಹೋದರೆ ಏನೂ ಸಮಸ್ಯೆ ಇಲ್ಲ, ವೆಲ್ ಆ್ಯಂಡ್ ಗುಡ್. ಹಾಂ, ನಿಮಗೂ ಒಳ್ಳೆಯದು, ಅವ್ರಿಗೂ ಒಳ್ಳೆಯದು, ನಮಗೂ ಒಳ್ಳೆಯದು. ಆಗಲಿಲ್ಲ ಅಂದಾಗ ನಾವು ಮುಂದಿನ ಕ್ರಮ ತೊಗೊಳ್ತೀವಿ. ಈಗ ನಿಮ್ಮ ಸಮಸ್ಯೆಯನ್ನು ಹೇಳಿದ್ದೀರಾ, ನಾವು ಇನ್ನೊಂದು ಅಡ್ವಾನ್ಸ್ ಮೀಟಿಂಗ್ ಕೊಟ್ಟು ಕರೆಸ್ತೀವಿ ಅವ್ರಿಗೆ. ಹಾಂ, ಎಲ್ಲ ಕಮ್ಯುನಿಟಿ ಅವ್ರಿಗೆ ಕರೆಸ್ತೀವಿ. ಇನ್ನು ಒಂದು ವಾರ ಹೋಗಲಿ. ಈಗ ನೆಕ್ಸ್ಟ್ ವೀಕು ನಾವು ಒಂದು ಸ್ವಲ್ಪ ಬೇರೆ ಬ್ಯುಸಿ ಇರೋದ್ರಿಂದ ನೆಕ್ಸ್ಟು ಸೋಮವಾರ ಮಂಗಳವಾರ ಅಷ್ಟರಲ್ಲಿ ನಾವು ಕರೆಸ್ತೀವಿ. ಹಾಂ, ಮುಂದಿನ ಬರೋ ಸೋಮವಾರ
ಎಲ್ಲ ಪ್ರಿಪೇರ್ ಮಾಡ್ಕೋತೀವಿ ಸರ್.
ಅಷ್ಟರಲ್ಲಿ ನಾವು ಅಡ್ವಾನ್ಸ್ ನೋಟಿಸ್ ಕಳಿಸಿನೂ ಅವ್ರಿಗೂ ಹೇಳಿರ್ತೀವಿ. ನಾವು ಖುದ್ದಾಗಿ ಮಾತಾಡ್ತೀವಿ, ಯಾರು ಯಜಮಾನ್ರು ಅವ್ರ ನಂಬರ್ ಎಲ್ಲ ತೊಗೊಂಡು ಹಿಂಗೆ ಬರಬೇಕಾಗುತ್ತೆ. ನಾವು ಇವತ್ತು ಬಂದಿದ್ದೀವಿ, ನೀವು ಯಾರೂ ಬಂದಿಲ್ಲ, ಹಾಗಾಗಿ ನೆಕ್ಸ್ಟ್ ಮೀಟಿಂಗ್ ತಪ್ಪಿಸ್ಬೇಡಿ, ಬರಲೇಬೇಕು ಅಂತ ನಾವು ಹೇಳ್ತೇವೆ. ಹೇಳಿ.
ನಮಗೂ ಮಾಹಿತಿ ಇತ್ತು, ಅವರು ಟೂರ್ ಹೋಗ್ತಾರೆ ಅದು ಇದು ಅಂತ. ಅಂತ ಅವ್ರದ್ದು ಬರಲಿಲ್ಲ ಅಂತ ನಿಮ್ಮನ್ನೂ ಕರೀದೆ ಮಾತಾಡಿಸ್ತಾ ಇದ್ರೆ ಏನಾದ್ರು ಶುರು ಮಾಡ್ಬೇಕಲ್ಲ.
ಹೌದು ಸರ್.
ನಾವು ಇಲ್ಲಾಂದ್ರೆ ಮತ್ತೆ ಶುರು ಮಾಡೋದೇ ಇನ್ನೊಂದು ವಾರ ಮುಂದಕ್ಕೆ ಹಾಕಿದ್ರೆ ಸಮಸ್ಯೆ ಜಾಸ್ತಿ ಆದ್ರೂ ಆಗ್ಬೋದು.
ಹೌದು ಸರ್, ನಮ್ಮ ಉದ್ದೇಶ ನಾಳೆನೇ ಆಗಲಿ ಸಂಜೆಗೆ ಆಗ್ಬಿಡ್ಲಿ ಅನ್ನೋ ಉದ್ದೇಶನೇ ಇಲ್ಲ ಸರ್. ಇನ್ನೊಂದು ವಾರ ಆಗಲಿ ಹತ್ತು ದಿನ ಆಗಲಿ ಈ ಸಮಸ್ಯೆಯಿಂದ ಸಾಲ್ವ್ ಆಗ್ಬೇಕು.
ಈಗ ಅವ್ರಿಗೂ ಗೊತ್ತಾಗಿರುತ್ತೆ, ಈಗ ಬೇರೆಯವ್ರಿಗೂ
ಅದಕ್ಕೆ ರಜಾ ಇದ್ರು ಇವತ್ತು ಬಂದಿದ್ದು ಅದಕ್ಕೇನೆ.
ಬಂದ್ ಮೀಟಿಂಗ್ ಮಾಡಿದ್ದಾರೆ, ಎಲ್ಲ ಕರೆದು ಮಾತಾಡಿದ್ದಾರೆ, ಬೇರೆಯವ್ರಿಗೂ ಗೊತ್ತಾಗುತ್ತೆ.
ಹೌದು ಮೇಡಮ್.
ಗೊತ್ತಾಗುತ್ತೆ, ಒಂದು ಮೆಸೇಜ್ ಅಂತ ಹೋಗಲ್ಲ ಈಗ,
ಹೇಳಿಲ್ಲ
ಹೌದು
ನಾವ್ ಹೇಳಿಲ್ಲ ಅಂದ್ರೆ
ನಾವ್ ಹೇಳಿಲ್ಲ ಅಂದ್ರೂ ಗೊತ್ತಾಗುತ್ತೆ, ಜನಗಳು ಹೇಳ್ತಾರೆ ಬಂದಿದ್ರು ಅಂತ. ಕೆಲವೊಬ್ರು ನೋಡಿರ್ತಾರೆ, ಅವರೆಲ್ಲ ಹೇಳ್ತಾರೆ. ಅವರು ಏನೇನು ಇದನ್ನ ಮಾಡ್ತಾರೆ ನೋಡೋಣ. ಹಾ? ಅಲ್ಲ, ನಂಬರ್ ಎಲ್ಲಾರು ನಂಬರ್
ಎಲ್ಲಾರ ಹತ್ರ ಇಟ್ಕೊಳ್ಳಿ.
ಆ ಥರ ಏನು ಸಮಸ್ಯೆ
ನಮ್ ನಮ್ದು ಯಾವ್ದು ಕನೆಕ್ಟ್ ಆಗ್ಲಿಲ್ಲ ಅಂದ್ರೂ ಒನ್ ಒನ್ ಟು ಅಥವಾ ಹಂಡ್ರೆಡ್ ಫೋನ್ ಮಾಡಿದ್ರಂತೂ ಕನೆಕ್ಟ್ ಆಯ್ತು.
ಇಲ್ಲ, ನಿಮ್ಗೆ ಇದಾಗ್ಲಿಲ್ಲ, ನಿಮ್ಮ ಮೌರ್ಯ ಅವ್ರು ಇವ್ರಿಗೆ ಹೇಳ್ತಿದ್ರೆ ಹೇಳಿ, ಅವ್ರು ನಮ್ಮ ಗಮನ ಗಮನಕ್ಕೆ ತೊಗೊಂಬರ್ತಾರೆ. ಏನ್ ಸಮಸ್ಯೆ?
ಅಲ್ಲಲ್ಲ, ಅದಕ್ಕೆ ಹೇಳ್ತಾ ಇರೋದು, ಆ ಥರ ಏನಾದ್ರು ಇದ್ರೆ
ಈಗ
ಇಲ್ಲ ಸರ್, ಭಯ ಇದೆ ಸರ್. ಅವ್ರೆಲ್ಲಾರ ಮನ್ಸೊಳಗ ಭಯ ಕಾಣ್ತು. ಅದಕ್ಕಾಗಿ ನಾನು ಅವ್ರೆಲ್ಲರ ಪರ ನಾನು ಮಾತಾಡಿದ್ದೆ.
ಬಾಯಿಲೆ ಈಸಿ ಆಗುತ್ತೆ, ಈಸಿಲೇ ಮಾತಾಡ್ಬೋದು, ಬಟ್ ಅದು ಅಷ್ಟು ಈಸಿ ಅಲ್ಲ.
ಅಧ್ಯಕ್ಷರು ಅವ್ರ ಮಗ ತೀರೋಗಾದ್ರೆ ಆಚಾರ ಹತ್ರ ಹೋಗಿ ಉಳಿ ಸುತ್ತಿಗೆ ಎಸ್ಕೊಂಡ್ಬಂದ್ ಮಾಡೋದು ಅಲ್ಲ, ಧರ್ಮ ಅವ್ರಿಗೆ ಕೊಟ್ಟಿಲ್ಲ ಅವರು ಪಂಚಾಯತ್ ಉಪಾಧ್ಯಕ್ಷರು ಕೊಟ್ಟಿಲ್ಲ.
ಸರಿ ಇದ್ರು ಅವತ್ತು. ಸರಿ ಬಂದಿದ್ದಾಗೇನೆ
ಇದಕ್ಕಿಂತ ಇನ್ನೇನ್ ರೀಸನ್ ಬೇಕು ದೊಡ್ಡದಾಗೆ?
ಅವ್ರು ಅವ್ರು ಬಂದಿದ್ವೇ ಆ ಕೆಲಸ ಆಗಿದ್ದು.
ಬಹಿಷ್ಕಾರ ಹಾಕ್ತೀನಿ ಅಂತ ಹೇಳವ್ರ ಅವ್ರನ್ನ, ಬಿಟ್ಬಿಡ್ತೀನಿ ಕುಳಾನೆ ಅಂತ.
ಇನ್ಯಾರಾದ್ರೂ ಮಾತಾಡಿದ್ರೆ ಮಾತಾಡಿ ಬೇಗ. ಏನಕ್ಕೆ ಅಂದ್ರೆ ಅಸ್ಪೃಶ್ಯತೆಗೆ ಇದು ಕೂಡ ಸಬ್ಜೆಕ್ಟ್ ಅಂತ ಅಷ್ಟೇ. ಏನು ಕೂಡ ಈ ರೀತಿ ಸಬ್ಜೆಕ್ಟ್ ಕೊಡ್ತಿರೋದಷ್ಟೇ.
ನಾನಾ ವಿಚಾರಗಳು ಇರ್ತವೆ, ನಾನಾ ವಿಚಾರಗಳು ಇರ್ತವೆ.
ಈಗ ಏನೇ ಆದ್ರೂ ಓರ್ಲಾಗಿ ಹೇಳೋಕ್ಕಿಂತ ಮೂರ್ ಮಾತಾಡೋಕ್ಕಿಂತ ನಾಲ್ಕು ಲೈನ್ ಬರ್ಕೊಟ್ರೆ ಅದಕ್ಕೆ ಬೆಲೆ ಜಾಸ್ತಿ.
ಹಾ, ನೋಡಿ, ನಾವು ಹಿಂಗೆ ಹಿಂಗೆ ಕಂಪ್ಲೇಂಟ್ ಬಂದಿದೆ ಅಂತ ಕನ್ಸರ್ನ್ ಇಲಾಖೆಯವ್ರಿಗೆ ಬರಿತೀವಿ. ಯಾರು ಜವಾಬ್ದಾರಿ ಇರ್ತಾರೆ ಅವರಿಗೆ ಬರಿತೀವಿ ನಾವು. ಅವ್ರಿಗೆ ಉತ್ತರ ತಗೊಳ್ತೀವಿ. ತಪ್ಪಾಗಿದ್ರೆ ಅವರು ಸರಿಪಡಿಸ್ಬೇಕು, ಅವ್ರ ಕೆಲಸ ಅದು. ಅದಕ್ಕೆ ಯಾರೂ ಭಯ ಬೀಳೋದು ಅವಶ್ಯಕತೆ ಇಲ್ಲ.
ಹಾಂ ಸರ್, ಆಯ್ತು.
ಕಾನೂನು ಪ್ರಕಾರ ಹಂಗೆ ಏನಾದರೂ ಇದಾದರೆ ನಾವು ಕಾನೂನು ಪ್ರಕಾರ ಕ- ಕ್ರಮ ತಗೊಳ್ತೀವಿ. ನೀವು ಹೆದರೋದು ಬೇಡ. ನಾವು ಇನ್ನೂ ಒಂದು ಮೀಟಿಂಗ್ ಮಾಡ್ತೀವಿ, ಎಲ್ಲ ಯಜಮಾನ್ರುಗಳನ್ನ ಕರೆಸಿ ಮೀಟಿಂಗ್ ಮಾಡ್ತೀವಿ. ಈಗೇನು ನೀವೇನು ಹೇಳಿದ್ದೀರಾ ನಿಮ್ಮ ಸಮಸ್ಯೆಗಳನ್ನು ಅವ್ರ ಗಮನಕ್ಕೂ ತೊಗೊಂಬರ್ತೀವಿ.
ಹಾಂ ಸರ್.
ನೋಡಿ, ಈ ಥರ ಮಾಡೋದು, ಆ ಥರ ಮಾಡ್ತಾಯಿದ್ರೆ ಈ ಥರ ಮಾಡೋದು ತಪ್ಪು.
ಹಾಂ ಸರ್.
ಒಂದು ವೇಳೆ ತಿದ್ಕೊಳ್ಳಿಲ್ಲ ಅಂದರೆ ಮುಂದೆ ನಾವು ಕಾನೂನು ಕ್ರಮ ತಗೊಳ್ತೀವಿ ಅಂತ ಅವ್ರಿಗೆ ಅರಿವು ಮೂಡಿಸ್ತೀವಿ. ಕೇಳಲಿಲ್ಲ ಅಂದಾಗ ಕ- ಖಂಡಿತ ಕಾನೂನು ಪ್ರಕಾರ ನಾವು ಕ್ರಮ ತೊಗೊಂಡೇ ತಗೊಳ್ತೀವಿ. ಹೌದಾ? ಯಾರೂ ಆ, ಬ- ಭಯ ಬೀಳೋದು ಅವಶ್ಯಕತೆ ಇಲ್ಲ. ಯಾರು ಮಕ್ಕಳು ಇರ್ಬೋದು, ಯಜಮಾನ್ರುಗಳು ಇರ್ಬೋದು, ಹೆಣ್ಮಕ್ಳು ಇರ್ಬೋದು, ಯಾರು ಭಯ ಬೀಳೋದು ಅವಶ್ಯಕತೆ ಇಲ್ಲ. ಹಂಗೇನಾದರೂ ಇದ್ದರೆ ನೀವು ಪೊಲೀಸರ ಗಮನಕ್ಕೆ ತೊಗೊಂಬನ್ನಿ, ನಮ್ಮ ಗಮನಕ್ಕೆ ತೊಗೊಂಬನ್ನಿ, ನಾವು ಅದನ್ನು ನಿಮಗೆ ಸಪೋರ್ಟ್ ಕೊಡ್ತೀವಿ. ಓಕೆ, ಇನ್ನೊಂದು ಮೀಟಿಂಗ್ ಮಾಡಿ ಒಂದು ಅಂತಿಮ ನಿರ್ಧಾರಕ್ಕೆ ಬರೋಣ.
ಆಯಿತು sir.
Okay, thank you.
Sir, ಈಗ ಸದ್ಯಕ್ಕೆ ಇವ್ರು ಯಾರಿಗೂ ಕೂಡ ಕೂಲಿ ಕರೀತಾ ಇಲ್ವಂತೆ. ಈಗ ಅಲ್ಲಿ ತನಕ ಅವ್ರ ಜೀವನ ಹೆಂಗೆ ಸರ್? ಈಗ ನೀವು ನೆಕ್ಸ್ಟ್ ಸಭೆ ಕರೆದು ಅವೆಲ್ಲ ಸಾನ್ ಸಭೆ ಆಗಿ ಅವರೆಲ್ಲ ಕೆಲಸ ಕರೆಯೋ ತನಕ ಇವ್ರುಗಳ ಜೀವನ ಹೆಂಗೆ? ಈಗ ಎಲ್ಲರೂ ಕೂಲಿ ಬಿಟ್ಟು ಮಾಡಿದ್ರೆ ಉಂಟು, ಇಲ್ಲಾಂದ್ರೆ ಜೀವನ ಇಲ್ಲ. ಈಗ ಇಲ್ಲಿಂದ ತೂಬನ್ಕೆರೆ ತನಕ ಎಲ್ಲರೂ ನಡ್ಕೊಂಡು ಹೋಗ್ತಾರೆ ಪಾಪ, ಅಲ್ಲಿಂದ ನಡ್ಕೊಂಡು ಬರ್ತಾರೆ ಸಂಜೆ ಬೆಳಗ್ಗೆ ಅಂತ ಏನಿಲ್ಲ. ಈಗ ಅವ್ರಿಗೆ ರಕ್ಷಣೆ ಮತ್ತೆ ಅವ್ರಿಗೆ ಜೀವನಾಂಶಕ್ಕೆ ಏನು ಮಾಡ್ತೀರಿ?
ಅಲ್ಲ, ಈಗ ಪೊಲೀಸ್ ಅವ್ರ ರಕ್ಷಣೆಗೆ ಅಂತೂ ಇರ್ತಾರೆ. ಈಗ ಯಾವುದು ಕೂಲಿದು ಹೇಳ್ತಾ ಇದ್ರೆ ಯಾರು ಕರಿತಾ ಇಲ್ವಾ?
ಹಾಂ ಸರ್, ಇಲ್ಲ ಸರ್, ಕರೀತಾರೆ.
ಎಷ್ಟು ದಿನದಿಂದ ಆಯ್ತು?
ಸರ್, ಇದು ಆಯ್ತು ಸರ್, ದೇವಸ್ಥಾನದ ಒಳಗಡೆ ಹೋದ್ವಲ್ಲ.
ಇನ್ ಮಿಕ್ತಾರ ಯಾರು ಮಾತಾಡ್ಬೇಡ್ರಿ, ಸುಮ್ಮನೆ ಇವ್ರು ಮಾತಾಡ್ತಾರೆ ರೀ.
ಹೌದಾ?
ಹಾಂ ಸರ್.
ಈ ಊರಲ್ಲಿ ಯಾರು ಕರಿತಾ ಇಲ್ವಾ ನಿಮ್ಗೆ?
ಕರೀತಲ್ಲ ಸರ್.
ದಿನದಿಂದ ಆಯ್ತಮ್ಮ?
ವಾರ ಹಬ್ಬ ಹಬ್ಬದ
ಏನ್ ಸಮಸ್ಯೆ ಇಲ್ಲ? ಹಬ್ಬ.
ಕೂಲಿ ಕರೀತಾರೆ ಸರ್, ಲೇಡೀಸ್ ಅಲ್ಲಿ ಜೆಂಟ್ಸ್ ಅಲ್ಲಿ ಯಾರನ್ನು ಕರೀತಾರೆ ಸರ್ ಈಗ.
ಆಯ್ತು, ಯಾರು ಊರಿಗೆ ಹೇಳ್ತಾರೆ. ಅಲ್ಲ, ಈಗ ಯಾರು ಇಂಥವ್ರೆ ಸ್ಪೆಸಿಫಿಕ್ ಆಗಿ ಇದು ಮಾಡ್ತಾ ಇದಾರೆ ಅಂತ ಏನೋ ಅಷ್ಟು ಇದಾರ? ಇಂಥವ್ರೇ ನಮ್ಗೆ ಕರಿತಾ ಇಲ್ಲ ಈ ಥರ?
ಸರ್, ಅದೇ ಈ ಕೂಲಿಗೆ ಆಲ್ಮೋಸ್ಟ್ ಎಲ್ಲ ಕರಿತಿದ್ರು, ಯಜಮಾನ್ರುಗಳು ಕರಿತಿದ್ರು. ಅವ್ರು ಅವರು ಕೂಡ ನೇರವಾಗಿ ಬರಬೇಡಿ ಅಂತಲೇ ಹೇಳಿದ್ದಾರೆ. ಈಗ ಬರಬೇಡಿ.
ಕೂಲಿ ಸಹ ನಾವು ಸ್ವಲ್ಪ ದುಡ್ಡು ಇಸ್ಕೊಬಿಟ್ಟಿದ್ದು. ಅವ್ರು ಏನೋ ಬೇಡ ಕಣಪ್ಪ, ಬೇರೆ ಅಲ್ಲಿ ಏನೋ ಕೆಲಸ ಕರ್ಕೊಂಡು ನಮ್ಮನ್ನು ಹೊರಗಡೆ ಹಾಕ್ಬಿಡ್ತೀನಿ ಅಂತಂದವ್ರೆ. ಬರ್ಬಿಡಿ ಕಣಪ್ಪ ಅಂತ. ಹಂಗಂದ್ಮೇಲೆ ದುಡ್ಡು ಕೊಟ್ಬಿಡಿ. ದುಡ್ಡು ನಾವು ಜೈಕಂತ ಕೊಟ್ಟಿರೋದು ಅಪ್ಪ, ನೀವು ನಾವು ಬಂದು ಜೈಕಂತ ವಜಾ ಮಾ ಜೈಕಂತ ವಜಾ ಮಾಡಿ ಅಂತ ನಾನು ಹೇಳಿದೆ. ಇಲ್ಲೆಲ್ಲ ಕೊಟ್ಬಿಡ್ಬೇಕು ಅಂತ ಇಲ್ಲ ಇಲ್ಲ.
ಅದೇ ಅದು ಹೇಳೋಣ. ಹಾಂ, ಅಷ್ಟೇ ಸರ್.
ಇದಕ್ಕೇನಾದ್ರೂ ಒಂದು ಏನು
ಈಗ ಸರ್, ಈಗೆಲ್ಲವೂ ಆ, ಯಥಾಸ್ಥಿತಿ ಶಾಂತ ರೀತಿಗೆ ಬರೋ ತನಕ ಇಲ್ಲಿರೋರಿಗೆ ಅವ್ರ ಜೀವನಾಂಶಕ್ಕೆ ಏನು ಬೇಕು ಅದನ್ನ ದಯಮಾಡಿ.
ಜಿಲ್ಲಾಧಿಕಾರಿ ನಮ್ಗೆ ರಕ್ಷಣೆ ಕೊಡಬೇಕು. ನಾವು ಹೊರಗಡೆ ಹೋಗ್ತೀವಿ, ನನ್ನ ಮಗ ಹೋಗ್ತೀವಿ, ನಾವು ನಮ್ಮ ಹೆಂಗಸರು ಎಲ್ಲ ಹೊರಗಡೆ ಇದ್ದಾರೆ. ಒಂದು ಅನಾಥ ಒಂದು ಏನಾರು ಒಂದು ಹೆಚ್ಚು ಕಮ್ಮಿ ಆದ್ರೆ ನೀವೇ ಜವಾಬ್ದಾರಿ.
ಹ್ಞೂ.
ಸಾಧ್ಯವಾದ್ರೆ ನೋಡೋಣ, ನೆಕ್ಸ್ಟ್ ಶುಕ್ರವಾರ ಶನಿವಾರನೇ ಇಟ್ಕೊಂಡ್ಬಿಡೋಣ. ಹಾಂ, ಶುಕ್ರವಾರ ಈಗ.
ಅಲ್ಲ ಸರ್, ಅದು ಲಾಂಗ್ ಆಗುತ್ತೆ ಸರ್.
ಹಾ? ಅಲ್ಲ, ಈಗ ನಾಲ್ಕು ದಿನ ಸೋಮವಾರ ಇದಾಗುತ್ತೆ.
ಅದು ಲಾಂಗ್ ಆಗುತ್ತೆ. ಅಲ್ಲ, ಇವತ್ತು ಶನಿವಾರ ಇದೆ. ಹಾಂ.
ಇವಾಗ ಶುಕ್ರವಾರ ಇಟ್ಕೊಳ್ತೀವಿ.
ಅಲ್ಲ, ಜಿಲ್ಲಾಧಿಕಾರಿ ಜೊತೆ ಮಾತಾಡ್ಬಿಟ್ಟು ಪರಿಸ್ಥಿತಿ ಹಿಂಗಿದೆ, ಅವ್ರು ಕೂಲಿಗೆ ಹೋಗೋ ಜಾಗ ಇಲ್ಲ ಅಂತ ಹೇಳಿದ್ರೆ ಮಾತಾಡಿ ಸರ್, ನಾವು ಮಾತಾಡ್ತೀವಿ. ನೀವೇ ಒಂದು ಡೇಟ್ ತಗೊಂಡು ಬೇಗನೆ ಫಿಕ್ಸ್ ಮಾಡಿ ಬೇರೆ ಕಾರ್ಯಕ್ರಮ.
ಗುರುವಾರ ಅಂತ ಗುರುವಾರ ತನಕ ನಾವು ಸ್ವಲ್ಪ ಅದೇ ಹೇಳ್ತೀವಲ್ಲ, ಆ ಥರ ಇದಿದೆ. ಇವಾಗ ಶುಕ್ರವಾರ ಬರ್ತೀವಿ.
ಶುಕ್ರವಾರ ಅಂದ್ರೆ ವಾರ ಆಗುತ್ತಲ್ಲ ಸರ್, ಶನಿವಾರ ಆರು ದಿವಸ ಟೈಮ್.
ಇಲ್ಲೇ ಇರ್ತಾರೆ.
ಅದಕ್ಕೆ ಆ ಇಲ್ಲ ಅಂದ್ರೆ ನಾವೇನು ಸೋಮವಾರ ಮಂಗಳವಾರ.
ಸರ್ ನೋಡಿ, ಹೆಂಗಸರು ಹೆಂಗಸರು ಕೇಂದ್ರಪ್ಪ ಅಂದ್ರೆ ತಗೊಂಡಿರ್ತಾರೆ, ಸಾಲಗಳು ತಗೊಂಡಿರ್ತಾರೆ. ವಾರ ವಾರಕ್ಕೆ ದುಡ್ಡು ಕಟ್ಟಬೇಕು. ಒಂದಿನ ಕಟ್ಟಿನ ಅಂದ್ರೆ ಇವ್ರು ಇವ್ರು ನೆಂಟಕ್ಕಂಡು ಜಗಳ ಆಡಕ್ಕೆ ಬಿಟ್ಬಿಡ್ತಾರೆ ಅವರು. ಅದೇನೋ ಪ್ಲಾನ್ ಹಾಕ್ಬಿಟ್ಟಾರೆ ಧರ್ಮಸ್ಥಳ ಸಂಘದವರು. ಇವ್ರಿವ್ರಿಗೆ ಜಗಳ ಹತ್ಕೊತಾರೆ, ವಾರ ವಾರ ಕಟ್ಟಂತ ಇರ್ತಾವೆ, ಅವ್ರ ಕಮಿಟ್ಮೆಂಟ್ ಇರ್ತಪ್ಪ. ಸ್ವಲ್ಪ ವಾರಗಟ್ಟಲೆ ಆದ್ರೆ ಸ್ವಲ್ಪ ಕಷ್ಟ ಆಗುತ್ತೆ. ನೋಡಿ, ಒಂಚೂರು ಯೋಚನೆ ಮಾಡಿ ಒಂಚೂರು ಆದಷ್ಟು
ಬೇಗ ಇದನ್ನ ಮಾಡ್ತೀವಿ ನಾವು ಕರ್ಸಿ, ಇಲ್ಲ ಅವ್ರನ್ನೂ
ಅಲ್ಲಿ ಯಾರು ಪ್ರಯಾರಿಟಿ ಇರ್ತಾರೆ ಇದ್ದು ಉಳ್ದವ್ರು ಇಲ್ಲಿ ಬರೋಣ ಬಿಡಿ ಸರ್. ಬರ್ತೀವಿ ಬಿಡಿ ಸರ್.
ಬೇಕಾದ್ರೆ ಜಿಲ್ಲಾಧಿಕಾರಿ ಜೊತೆ ಮಾತಾಡಿ, ನಾವು ಬೇಕಾದ್ರೆ ನಮ್ಮ ಸಂಘಟನೆ ಮೇಲೆ ಲೆಟರ್ ಕೊಡ್ತೀವಿ ಅವ್ರಿಗೆ, ಹಿಂಗಿದೆ ಪರಿಸ್ಥಿತಿ, ನೀವು ಬೇಗ ಅದನ್ನ ಮುಗಿಸ್ಕೊಡ್ಬೇಕಂತೇಳಿ.
ಇಲ್ಲ, ಖಂಡಿತ.
ನಿಮ್ಗೆ ಬೇರೆ ಕೆಲಸ ಇದ್ರೂ ಕೂಡ ಡೇಟ್ ಇಲ್ಲಿಗೆ ಹಾಕ್ಸ್ಕೊಂಡು ಇಲ್ಲೇ ಕೆಲಸ
ಬೇಗನೆ ಇದನ್ನ ಮಾಡಿಸ್ಕೊಡ್ತೀವಿ ಬಿಡಿ, ನಾವು ಇನ್ ಬಿಟ್ವೀನ್ ಬಂದು.
ಹಾಂ ಸರ್, ತಾವು ತರ
ನೋಡಿ ಮೇಡಮ್, ಈಗ ಸಮಾಜ ಕಲ್ಯಾಣ ಇಲಾಖೆಯಿಂದ ಅವ್ರಿಗೆ ಮೂಲಭೂತ ಸೌಕರ್ಯಗಳಿಗೆ ಎಲ್ಲೂ ಕೂಡ ತೊಂದರೆ ಆಗ್ದಾನೆ ಅದಕ್ಕೇನು ಬೇಕು ದಯಮಾಡಿ ಅದು ಕ್ರಮಗಳನ್ನ ನೀವು ತಗೊಳ್ಳಿ.
ಡೀಟೇಲ್ ಆಗಿ ನನಗೆ ಒಂದು ರೈಟಿಂಗ್ ಅಲ್ಲಿ ಕೊಡ್ಲಿ.
ಖಂಡಿತ.
Right madam.
ಏನೇನಂತೇಳಿ, ಯಾಕೆಂದ್ರೆ ಅಲ್ಲಿ ಕಾಲೋನಿಯಲ್ಲಿ ಏನೇನಿದೆ ಏನೇನಿಲ್ಲ ಅಂದ್ರೆ ನಾನು ಏನು ಇಲಾಖೆಗಿದೆ ಕರೆಸ್ಪಾಂಡೆನ್ಸ್ ಮಾಡ್ತೀನಿ.
ಖಂಡಿತ.
ಯಾವ್ಯಾವ ಇಲಾಖೆಗೆ ಏನೇನು ಕರೆಸ್ಪಾಂಡೆನ್ಸ್ ಮಾಡಬೇಕು, ನಮ್ಮ ಕಡೆಯಿಂದ ಏನೇ ಆದ್ರೂ ನಾವು ಇಲಾಖೆ ನಿಮ್ಮ ಜೊತೆ ಇರ್ತೀವಿ. ಯಾರು ಧೈರ್ಯಗೊಂಡ್ಬೇಡಿ, ಧೈರ್ಯದಿಂದ.
ಸರ್, ಇನ್ನೊಂದು ಮಾಹಿತಿ.
ರಕ್ಷಣೆ ವಿಚಾರ ಹೇಳಿದ್ರೆ ಆ ರಕ್ಷಣೆ ವಿಚಾರಕ್ಕೆ ಈಗ ನಾವು ಪೊಲೀಸ್ ಮಾಡ್ತೀವಿ. ಅದ್ರ ಮಧ್ಯ ಬೀಟ್ನವ್ರು ಇರ್ತಾರೆ, ನಾವು ನಮ್ಮ ಇನ್ಸ್ಪೆಕ್ಟರ್ ಇರ್ತಾರೆ, ನಮ್ಮ ನಂಬರ್ಗಳೆಲ್ಲ ಗೊತ್ತಿದೆ, ನಾವೇ ಮಾತಾಡಿರೋದು ರೆಗ್ಯುಲರ್ ಆಗಿ ನಮ್ಮ ನಂಬರ್ಗಳು ಹಂಗೇನಾರ ನಮಗೆ ಫೋನ್ ಮಾಡಿ, ಹಂಡ್ರೆಡ್ಗೆ ಫೋನ್ ಮಾಡಿ, ಒನ್ ಒನ್ ಟು ಫೋನ್ ಮಾಡಿ.
ಇದೆ.
ಊರ್ನಲ್ಲಂತೂ ಬೀಟ್ ವ್ಯವಸ್ಥೆ ಮಾಡಿರ್ತೀವಿ. ಜೊತೆಗೆ ಹೊರಗಡೆ ಇಲ್ಲೇ ಅಂತಲ್ಲ, ನಮ್ಮ ಲಿಮಿಟ್ಸ್ ಅಂತಲ್ಲ, ನಮ್ಮ ಲಿಮಿಟ್ಸ್ ಬಿಟ್ಟು ಹೊರಗಡೆ ಎಲ್ಲಾದ್ರೂ ಹೋದಾಗ್ಲೂ ಯಾರು ತೊಂದರೆ ಆಯಿತು ಅಂದ್ರೆ ಹಂಡ್ರೆಡ್ಗೆ ಅಥವಾ ಒನ್ ಒನ್ ಟು ಫೋನ್ ಮಾಡಿ.
ತೊಂದರೆ ಖಂಡಿತ. ಖಂಡಿತ.
ಹತ್ರದಲ್ಲಿರೋ ಒನ್ ಒನ್ ಟು
ಸರ್, ಒಂದು ಇಬ್ಬರನ್ನ ಇಲ್ಲಿ ಹಾಕಿ ಅಂತ ಹೇಳ್ತೀವಿ.
ಹಾಕ್ತೀವಿ.
ಇಬ್ಬರನ್ನ ಹಾಕಿ ಸರ್.